ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಭಿನ್ನಮತ, ಶಾಸಕ ಪ್ರದೀಪ್ ಈಶ್ವರ್ನಿಂದ ಎಚ್ಚರಿಕೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಭಿನ್ನಮತದ ಬಿರುಕು ಇನ್ನೂ ಗಂಭೀರವಾಗಿದ್ದು, ಶಾಸಕ ಪ್ರದೀಪ್ ಈಶ್ವರ್ ನೀಡಿದ ತೀವ್ರ ಎಚ್ಚರಿಕೆ ಚರ್ಚೆಗೆ ಗ್ರಾಸವಾಗಿದೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿ ಚುನಾವಣೆ ಸಿದ್ಧತೆಯ ಹಿನ್ನೆಲೆಯಲ್ಲಿ ಹುಣಸಮಾರನಹಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸಭೆಯಲ್ಲಿ ಅವರು ಭಿನ್ನಮತೀಯ ಮುಖಂಡರ ವಿರುದ್ಧ ಗರಂ ಆಗಿದ್ದಾರೆ. ಸಭೆಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹಣದಿಂದ ಚುನಾವಣೆಯಲ್ಲಿ ಗೆಲ್ಲಲಾಗದು, ಪಕ್ಷ ವಿರೋಧಿ ಚಟುವಟಿಕೆ ಮಾಡುವವರನ್ನ ಸಹಿಸಲಾಗದು ಎಂದು ಎಚ್ಚರಿಸಿದರು. ಪಕ್ಷದಲ್ಲಿ ಇದ್ದು ವಿರೋಧ ಮಾಡುವವರು ಬೇಡ ಎಂಬ ಸೂಚನೆ ಸಹ ನೀಡಿದರು. ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಮಾಜಿ ಶಾಸಕರಾದ ಕೆಪಿ ಬಚ್ಚೇಗೌಡ, ಮುನೇಗೌಡ, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಸಭೆಯಲ್ಲಿ ಭಾಗವಹಿಸಿದ್ದರು. ಆದರೆ ಭಿನ್ನಮತೀಯ ಮುಖಂಡರು ಯಾವುದೇ ಭಾಗಿಯಾಗದಿರುವುದು ಗಮನ ಸೆಳೆದಿದೆ. ಸಭೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಟಿಕೆಟ್ ನೀಡುವ ಭರವಸೆ ನೀಡಲಾಯಿತು. ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತಿ ಚುನಾವಣೆಯ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಮೂರು ಪಕ್ಷಗಳು ಸಕಲ ತಯಾರಿಯನ್ನ ನಡೆಸಿಕೊಂಡು ಬರುತ್ತಿದ್ದು, ಕ್ಷೇತ್ರ ವ್ಯಾಪ್ತಿಯಲ್ಲಿ ಸ್ಥಳೀಯ ನಾಯಕರು ತಮ್ಮದೇ ಆದ ಪಕ್ಷದ ಮುಖಂಡರ ಗೆಲುವಿಗೆ ಶ್ರಮಿಸುತ್ತಿದ್ದರೆ, ಇತ್ತ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಮತ ಶುರುವಾಗಿದೆ. ಹೌದು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಸ್ವಪಕ್ಷದ ಮುಖಂಡರು ತೀವ್ರ ಆರೋಪದ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ಮುಖಂಡ ಸುಧಾ ವೆಂಕಟೇಶ್ ಕಾಂಗ್ರೆಸ್ ಪಕ್ಷದಲ್ಲಿರುವ ಪಕ್ಷ ವಿರೋಧಿ ಮುಖಂಡರ ನಡತೆಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ.
ಅದರ ಸಂಬಂಧ ಅದರ ಪೂರಕವಾಗಿ ಬೇರೆ ಬೇರೆ ಮುಖಂಡರುಗಳು ಕೂಡ ಇತ್ತೀಚೆಗೆ ನಡೀತಕ್ಕಂಥ ಒಂದು ಘಟನೆಗಳ ಬಗ್ಗೆ ಅವರನ್ನು ಖಂಡನೆ ಮಾಡಿ ಕೂಡ ಮಾತನಾಡಿದ್ರು. ಆದರೆ ಶಾಸಕರನ್ನ ಒಬ್ಬ ಈ ಕ್ಷೇತ್ರದಲ್ಲಿ ಒಬ್ಬ ಹಿಂದುಳಿದ ವರ್ಗದ ಶಾಸಕರಾಗಿರೋದೇ ಒಂದು ತಪ್ಪು ಅನ್ನೋವಂಥ ಒಂದು ಭಾವನೆ ಇಟ್ಕೊಂಡು ಇವತ್ತು ಅವರೆಲ್ಲ ಏನು ಮಾತಾಡ್ತಾ ಇದ್ದಾರೆ, ಅದು ನಾವು ಕೂಡ ಅದನ್ನು ಖಂಡಿಸೋದ್ರ ಮುಖಾಂತರ ಶಾಸಕರಿಗೆ ಹೆಚ್ಚಿನ ರೀತಿ ನಾವೆಲ್ಲರೂ ಕೂಡ ಅವ್ರಿಗೆ ಒತ್ತು ಕೊಟ್ಟು ಅವ್ರ ಪರವಾಗಿ ನಿಂತ್ಕೊಂಡು ಒಂದು ಸಂಘಟನೆ ಮುಖಾಂತರ ಶಾಸಕರಿಗೆ ಬಲ ಕೊಡ್ತಕ್ಕಂಥ ಕೆಲಸನೂ ನಾವು ಮಾಡಿದ್ದೀವಿ. ನಿನ್ನೆ ಕೂಡ ಇನ್ನೂ 3 ವರ್ಷ ಇದೆ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರದ ಇನ್ನೂ 3 ವರ್ಷ ಅವಧಿ ಇರೋದ್ರಿಂದ ಶಾಸಕರು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋ ಕಡೆ ಅವರು ಮುಂದಡಿ ಇಡ್ತಾ ಇದ್ದಾರೆ. ಮತ್ತು ಅನೇಕ ಸಮಾಜ ಸೇವೆ, ಸಮಾಜಮುಖಿ ಕೆಲಸಗಳನ್ನು ಕೂಡ ಇದು ಈಗಾಗಲೇ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ 10 ಆಂಬುಲೆನ್ಸ್ಗಳನ್ನು ಬಿಟ್ಟಿದ್ದಾರೆ, ಮತ್ತು ಮಂಚನಹಳ್ಳಿಯಲ್ಲಿ 5 ಆಂಬುಲೆನ್ಸ್ಗಳನ್ನು ಬಿಟ್ಟಿದ್ದಾರೆ. ಮತ್ತು ವಿದ್ಯಾವಂತರಿಗೆ, ಮಕ್ಕಳಿಗಾಗಿ ಅವ್ರಿಗೆ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲಗಳನ್ನು ಮಾಡ್ತಕ್ಕಂಥದ್ದು, ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದು, ಮತ್ತು ಅವ್ರಿಗೆ ಬಟ್ಟೆ ಕೊಡ್ತಕ್ಕಂಥದ್ದು, ವರಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಸೀರೆ ಕೊಡ್ತಕ್ಕಂಥದ್ದು, ಈ ಥರದ ಒಂದು ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಯಾವುದೇ ಕೂಡ ದೌರ್ಜನ್ಯಯುತವಾಗಿ ಮತ್ತು ನಾನು MLA, ನಾನು ನನ್ನ ಹತ್ರ ಎಲ್ಲರೂ ಬರ್ಬೇಕನ್ನೋ ಕಾರ್ಯನ ಅವ್ರು ಮಾಡ್ತಾ ಇಲ್ಲ. ನಾನೇ ಜನರ ಮಧ್ಯೆ ಹೋಗ್ಬೇಕು ಅನ್ನೋ ಒಂದು ವಿಚಾರನ ಇಟ್ಕೊಂಡು ಅವರ ಒಂದು ಕಾರ್ಯಕ್ರಮನ ಇಟ್ಕೊಂಡು ಹಳ್ಳಿಗಳಿಗೆ ಅವರೇ ಹೋಗ್ತಾ ಇದ್ದಾರೆ. ಅಧಿಕಾರಿಗಳ ಜೊತೆ ಹೋಗಿ ಅವರ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಕ್ಕಂಥ ಕೆಲಸ ಅವರು ಈ ಮಾಡ್ತಾ ಇದ್ದಾರೆ. ಅದನ್ನು ಕೆಲವು ಮುಖಂಡರ ಕಡೆ ಸಹಿಸೋಕ್ಕಾಗ್ತಾ ಇಲ್ಲ. ಯಾಕಂತಂದರೆ ಅವರು ಹಿಡಿತ ತಪ್ಪುತ್ತೆ, ಆ ಭಾಗಗಳಲ್ಲಿರ್ತಕ್ಕಂಥ ಕೆಲವು ಮುಖಂಡರುಗಳು ಹಿಡಿತ ತಪ್ಪುತ್ತೆ ಅನ್ನೋ ಒಂದು ಕಾರಣ ಇಟ್ಕೊಂಡು ಏನು ಶಾಸಕರ ವಿರುದ್ಧ ಅವರು ಬೇರೆ ಬೇರೆ ರೀತಿ ಸಂಚನ್ನು ರೂಪಿಸ್ತಾ ಇದ್ದಾರೆ. ಇದು ಖಂಡನೀಯವಾಗಿರುತ್ತೆ. ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ವಿಲೀನ ಆಗಿ ಶಾಸಕರುಗಳಿಗೆ ಬೆಂಬಲ ಕೊಡ್ಬೇಕಂತ ಈ ಮೂಲಕ ಒತ್ತಾಯ ಮಾಡಿದ್ರು ಮುಖಾಂತರ, ನೀವು ಏನಾದರೂ ಮುಂದಿನ ಇದೇ ರೀತಿ ಮಾಡಿದ್ರೆ ನಾವೆಲ್ಲರೂ ಕೂಡ ನಿಮ್ಮನ್ನ ನಾವು ಬಹಿಷ್ಕಾರ ಮಾಡಿ ಶಾಸಕರಿಗೆ ಬೆಂಬಲ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗಾಗಲೇ ಶಾಸಕ ಪ್ರದೀಪ್ ಈಶ್ವರ್ ಹುಣಸಮಾರನಹಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತಿ ಚುನಾವಣೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಮುಖಂಡರ ಜೊತೆ ಸಭೆ ನಡೆಸಿ ಪಕ್ಷದ ಮುಖಂಡ ಗೆಲುವಿಗೆ ಚರ್ಚೆಗಳನ್ನು ನಡೆಸುತ್ತಿದ್ದರೆ, ಇತ್ತ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದು ಕೆಲ ಕಾಂಗ್ರೆಸ್ ಮುಖಂಡರು ಪಕ್ಷದ್ರೋಹ ಕೆಲಸವನ್ನ ಮಾಡುತ್ತಿದ್ದಾರೆ. ಆದರೆ ಶಾಸಕ ಪ್ರದೀಪ್ ಈಶ್ವರ್ ಮುಂದಿನ ದಿನಗಳಲ್ಲಿ ಭಿನ್ನಮತೀಯ ನಾಯಕರನ್ನ ಬಿಟ್ಟು ಪಕ್ಷ ಸಂಘಟನೆಯನ್ನ ಬಲಪಡಿಸುವಂತೆ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸೂಚನೆಯನ್ನ ಕೊಟ್ಟಿದ್ದು, ಇದರ ಸಲುವಾಗಿ ಪಕ್ಷದ ಸ್ಥಳೀಯ ನಾಯಕರು ಮುಂದಿನ ಚುನಾವಣೆಗೆ ಪಕ್ಷವನ್ನ ಸಂಘಟಿಸುತ್ತಿದ್ದಾರೆ.
ಏನು ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಶಾಸಕರ ವಿರುದ್ಧವಾಗಿ ಇತ್ತೀಚೆಗೆ ಒಂದು ಗುಂಪು ಅವಹೇಳನಕಾರಿಯಾಗಿ ಶಾಸಕರನ್ನು ನಿಂದನೆ ಮಾಡೋದು, ಅವ್ರು ಯಾರಿಗೂ ಸ್ಪಂದಿಸ್ತಿಲ್ಲ ಅಂತ ಮಾತನ್ನು ಹೇಳ್ತಕ್ಕಂಥದ್ದು, ಈ ಥರದ್ದು ಬೇರೆ ಬೇರೆ ಥರ ನಡೀತಾ ಇತ್ತು. ಆ ಒಂದು ಗುಂಪು ಏನಿತ್ತು, ಒಂದು ಇದು ಹಿಂದೆ ನಂದಿ ಭಾಗದ ಒಂದು ತೋಟದ ಮನೆ ಹತ್ರ ಒಂದು ಸಭೆ ಮಾಡಿ ಶಾಸಕರ ವಿರುದ್ಧವಾಗಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದರು. ಆದರೆ ಶಾಸಕರು 2 ವರ್ಷದಿಂದನೂ ಅವ್ರು ಗೆದ್ದ ನಂತರ ಒಂದು 2 ಕಾರ್ಯಕ್ರಮನ ಹಾಕ್ಕೊಂಡು, ನಮ್ಮವರಿಗೆ ನಮ್ಮ ಶಾಸಕರು ಮತ್ತು ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಕಾರ್ಯಕ್ರಮಗಳು ಹಾಕ್ಕೊಂಡು ಇಡೀ ಅಧಿಕಾರಿಗಳ ಜೊತೆ ಹಳ್ಳಿಗಳಿಗೆ ಭೇಟಿ ಕೊಟ್ಟು ಆ ಕೊನೆ ಘಟ್ಟದಲ್ಲಿರ್ತಕ್ಕಂಥ ಒಂದು ಜನರ ಶ್ರೀಸಾಮಾನ್ಯ ಜನರನ್ನು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಮತ್ತು ಅವ್ರಿಗೆ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥ ಕೆಲಸ ಮತ್ತು ಆ ಗ್ರಾಮದಲ್ಲಿ ಏನೇನು ಕೆಲಸಗಳಾಗಬೇಕು, ಚರಂಡಿ, ರಸ್ತೆ ಅಥವಾ ಮೋರಿ, ಈ ಥರದ ಕೆಲಸ ಕಾರ್ಯಗಳನ್ನು ಕೊಡ್ತಕ್ಕಂಥ ಕೆಲಸನ ಅವ್ರು ಮಾಡ್ತಾನೆ ಬಂದಿದ್ದಾರೆ ನಿರಂತರವಾಗಿ. ಆದರೆ ಇತ್ತೀಚೆಗೆ ಅವ್ರ ವಿರುದ್ಧವಾಗಿ ನಡೆದಂಥ ಒಂದು ಗುಂಪಿನ ವಿಚಾರವಾಗಿ ನಿನ್ನೆ ಏನು ಶಾಸಕರ ನೇತೃತ್ವದಲ್ಲಿ ಆ ಒಂದು ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಕೇಶವರೆಡ್ಡಿ ಅವರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳಾದಂಥ ನಾಗಭೂಷಣ್ ಅವರು, ಮತ್ತು ಜಯರಾಮ್ ಅವರು, ಮತ್ತು ಇಬ್ಬರು ಮಾಜಿ ಶಾಸಕರುಗಳಾದಂಥ ಬಚ್ಚೇಗೌಡರು, ಅನಸೂಯಮ್ಮ ಅವರು, ಮತ್ತು ಹಿರಿಯ ಅನೇಕ ಕಾಂಗ್ರೆಸ್ನ ಮುಖಂಡರುಗಳು, ಮತ್ತು ಬೇರೆ ಬೇರೆ ಪಂಚಾಯತಿ ಎಲ್ಲ ಮುಖಂಡರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದರು. ಅಲ್ಲಿ ನಡೆದಿರ್ತಕ್ಕಂಥ ವಿಚಾರ ಏನಂತಂದರೆ, ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಒಂದು ಚುನಾವಣೆಗಳೇನಿದ್ವೆ, ಆ ಚುನಾವಣೆಗಳಿಗೆ ಯಾವ ರೀತಿ ನಾವು ತಯಾರಾಗಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಜನಸ್ಪಂದನೆ ಮುಖಾಂತರ ನಾವು ಗೆಲ್ತಕ್ಕಂಥ ಕಾರ್ಯನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅನೇಕ ಮುಖಂಡರುಗಳು ಮತ್ತು ಶಾಸಕರುಗಳು ಸುದೀರ್ಘವಾಗಿ ಮಾತನಾಡಿದರು.
ಆದರೆ ಕೆಲ ಕಾಂಗ್ರೆಸ್ ಅಸಮಾಧಾನಿತರು ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ತೇಜೋವಧೆ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಸುಧಾ ವೆಂಕಟೇಶ್ ಆರೋಪ ಮಾಡಿದ್ದಾರೆ.
ಇತ್ತೀಚೆಗೆ PLD bank ಆಗಿರ್ಬೋದು, APMC ಆಗಿರ್ಬೋದು, TAPCMS ಆಗಿರ್ಬೋದು, ಈ ಥರದ ಒಂದು ಕೋಪರೇಟಿವ್ ಸೆಕ್ಟರ್ಗಳಲ್ಲಿ ಇರ್ತಕ್ಕಂಥ ಚುನಾವಣೆಗಳೇನು ಇತ್ತೀಚೆಗೆ ಬಂದಿತ್ತು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಕೆಲವು ಅಭ್ಯರ್ಥಿಗಳು ಸೋಲಿದೆ. ಕಾರಣ ಏನಂತಂದರೆ, ಇಲ್ಲಿರ್ತಕ್ಕಂಥ ಮುಖಂಡರುಗಳು ಮತ್ತು ಶಾಸಕರ ಹೊಂದಾಣಿಕೆ ಕಡಿಮೆ ಆಗಿರೋದ್ರಿಂದ ಸೋಲ್ತಕ್ಕಂಥದ್ದು ಸಹಜ ಆಗಿದೆ. ಆದರೆ ಕಾರಣನೂ ಕೂಡ ಇದೆ. ಯಾಕಂತಂದರೆ 10 ವರ್ಷಗಳಿಂದ ಏನು ಇವತ್ತು ಗೆದ್ದಿರ್ತಕ್ಕಂಥ ಗುಂಪು ತಮ್ಮ ಪ್ರಬಲವಾದಂಥ ಒಂದು ಬಿಲ್ಟಪ್ಪನ್ನು ಮಾಡ್ಕೊಂಡು, ಬೆಲ್ಟ್ ಮಾಡ್ಕೊಂಡು ಅವರು ಗೆಲ್ತಕ್ಕಂಥ ಎಲ್ಲ ಒಂದು ಆಯಾಮಗಳನ್ನು ಹಾಕ್ಕೊಂಡು ಅವ್ರು ಗೆದ್ದಿದ್ದಾರೆ. ಆದರೆ ಇನ್ನು ಮುಂದೆ ಶಾಸಕರು ಕೂಡ ಈಗಾಗಲೇ ಅವರು ತೀರ್ಮಾನ ತಗೊಂಡಿದ್ದಾರೆ. ಮುಂದೆ ಬರ್ತಕ್ಕಂಥ ಯಾವುದೇ ಕೋಪರೇಟಿವ್ ಸಹಕಾರ ಸಂಘಗಳಾಗಿರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಅದು ನಗರಸಭೆ ಆಗಿರ್ಬೋದು, ಇದರಲ್ಲಿ ಒಂದು ಕೂಡ ಬೇರೆಯವ್ರಿಗೆ ಬಿಟ್ಟುಕೊಡದೆ ನಾವೇ ಗೆಲ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಅದಕ್ಕೆ ಏನೇ ಆದ್ರೂ ನಾನು ಸಂಪೂರ್ಣವಾಗಿ ನಿಂತ್ಕೊಂಡು ನಿಮ್ಮೆಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ಕೋರ್ ಕಮಿಟಿ ಮಾಡಿ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಸಲಹೆಗಳನ್ನು ತಗೊಂಡು ನಾನು ಮುಂದಿನ ಚುನಾವಣೆಗಳಲ್ಲಿ ಗೆಲ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ ಅನ್ನೋವಂಥ ಮಾತನ್ನು ಈಗಾಗಲೇ ಕೊಟ್ಟಿದ್ದಾರೆ ಸರ್.